ನನ್ನ ಮೇಲೆ ಸೋಲಿಸಲೇಬೇಕು ಅಂತೇಳಿ ಕೆಲವು ಶಾಸಕರುಗಳು, ಕೋಲಾರ ಶಾಸಕರು ಇರ್ಬೋದು, ವಿಧಾನ ಪರಿಷತ್ ಸದಸ್ಯರು ಇರ್ಬೋದು, Malur ಇನ ಶಾಸಕರು ಇರ್ಬೋದು, ಅವರು ಅವರೇ ಅಭ್ಯರ್ಥಿಗಳನ್ನೋ ರೀತಿಯಲ್ಲಿ ಅನೇಕ ಆಮಿಷಗಳನ್ನು, ಒತ್ತಡಗಳನ್ನು ಮತದಾರರಿಗೆ ಮಾಡಿ ಇವ್ರನ್ನ ಸೋಲಿಸಲೇಬೇಕು ಚುನಾವಣೆಯಲ್ಲಿ ಅಂತೇಳಿ ಅವರು ಹಲವಾರು ಪ್ರಯತ್ನಗಳನ್ನು ಮಾಡಿದ್ರು. ಬಹುಶಃ ಮತದಾರರು ತೀರ್ಮಾನ ಮಾಡಿದ್ರು. ನಾನು ಮಾಡಿರ್ತಕ್ಕಂಥ
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಕೋಲಾರ ಹಾಲು ಒಕ್ಕೂಟದ ಈಶಾನ್ಯ ಕ್ಷೇತ್ರದಲ್ಲಿ ನನ್ನನ್ನು ಅತ್ಯಂತ ಹೆಚ್ಚಿನ ಮತಗಳಿಂದ ಇವತ್ತು ಆಶೀರ್ವದಿಸಿದ್ದಾರೆ. ಈ ಗೆಲುವಿಗೆ ಕಾರಣರಾದಂಥ ಎಲ್ಲ ಈಶಾನ್ಯ ಕ್ಷೇತ್ರದ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳು, ವಿಶೇಷವಾಗಿ ಈ ಗೆಲುವಿಗೆ ಸಹಕರಿಸಿದಂಥ ಮುಖಂಡರುಗಳು, ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಂಥ ಜಾತ್ಯತೀತ ಜನತಾದಳದ ರಾಜ್ಯಾಧ್ಯಕ್ಷರು ಆದಂಥ ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ವಿಜಯೇಂದ್ರ ಅವರು, ಜಿಲ್ಲಾಧ್ಯಕ್ಷರಾದಂಥ ವೆಂಕಟಶಿವಾರೆಡ್ಡಿ ಅವರು, MLC ಅವರಾದಂಥ ಗೋವಿಂದರಾಜಣ್ಣವರು, ಸಂಸದರಾದಂಥ ಮಲ್ಲೇಶ್ ಬಾಬು ಅವರು ಮತ್ತು CMR Srinath ಅವರು, ಎಲ್ಲ ಮುಖಂಡರುಗಳ ಆದಿಯಾಗಿ ವರ್ತೂರು ಪ್ರಕಾಶಣ್ಣವರು, ವಿಶೇಷವಾಗಿ ಎಲ್ಲ ಮುಖಂಡರುಗಳ ಆದಿಯಾಗಿ ಅನೇಕ ಗೊಂದಲಗಳ ನಡುವೆ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ಎಲ್ಲ ಮುಖಂಡರುಗಳು ಭಾಳ ಒಗ್ಗಟ್ಟಾಗಿ ಕೆಲಸ ಮಾಡೋದರ ಪ್ರಯುಕ್ತ ಇವತ್ತು ಈ ಒಂದು ಜಯ ಸಿಕ್ಕಿದೆ. ಇದು ನನ್ನ ಜಯ ಅಲ್ಲ, ಇದು ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ಸಲ್ಲಬೇಕು ಈ ಜಯ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಚುನಾವಣೆಯನ್ನು ಏನು ನನ್ನ ಮೇಲೆ ಸೋಲಿಸಲೇಬೇಕು ಅಂತೇಳಿ ಕೆಲವು ಶಾಸಕರುಗಳು, ಕೋಲಾರ ಶಾಸಕರು ಇರ್ಬೋದು, ವಿಧಾನ ಪರಿಷತ್ ಸದಸ್ಯರು ಇರ್ಬೋದು, Malur ಇನ ಶಾಸಕರು ಇರ್ಬೋದು, ಅವರು ಅವರೇ ಅಭ್ಯರ್ಥಿಗಳನ್ನೋ ರೀತಿಯಲ್ಲಿ ಅನೇಕ ಆಮಿಷಗಳನ್ನು, ಒತ್ತಡಗಳನ್ನು ಮತದಾರರಿಗೆ ಮಾಡಿ ಇವ್ರನ್ನ ಸೋಲಿಸಲೇಬೇಕು ಚುನಾವಣೆಯಲ್ಲಿ ಅಂತೇಳಿ ಅವರು ಹಲವಾರು ಪ್ರಯತ್ನಗಳನ್ನು ಮಾಡಿದ್ರು. ಬಹುಶಃ ಮತದಾರರು ತೀರ್ಮಾನ ಮಾಡಿದ್ರು. ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ನಮ್ಮ ಪಕ್ಷದ ಮುಖಂಡರುಗಳು ಮಾಡಿದಂಥ ಸಂಘಟನೆ ಮತ್ತು ಅಧ್ಯಕ್ಷರುಗಳು ತೆಗೆದುಕೊಂಡಂಥ ನಿರ್ಧಾರ ಇವತ್ತು ಈ ಒಂದು ಫಲಿತಾಂಶ ಸಿಕ್ಕಿದೆ. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ನಾವು ಎಲ್ಲೂ ಕೂಡ ಯಾವುದೇ ಭ್ರಷ್ಟಾಚಾರದಲ್ಲಾಗಲಿ ಮತ್ತೊಂದಾಗಲಿ ನಾವು ಯಾವುದೋ ಅವ್ಯವಹಾರಗಳಲ್ಲಿ ಇಲ್ಲ. ನಾವು ಒಕ್ಕೂಟದಲ್ಲಿ ಆಗ್ತಕ್ಕಂಥ ಹಲವಾರು ವಿಚಾರ ಪ್ರಶ್ನೆ ಮಾಡೋದೇ ಇವತ್ತು ಈ ಒಂದು ಪರಿಸ್ಥಿತಿಗೆ ಚುನಾವಣೆ ನಡೀತಕ್ಕಂಥ ನಿರ್ಧಾರಕ್ಕೆ ಬಂದರು. ಇವತ್ತು ನಿಮ್ಮ ದುರಾಡಳಿತ ಇವತ್ತು ಕೊನೆ ಆಗಲಿಕ್ಕೆ ಒಂದು ಸಂದರ್ಭ ಬಂದಿದೆ. ನೀವು ದಯಮಾಡಿ ಇದನ್ನೆಲ್ಲ ನಿಲ್ಲಿಸಿ ವೈಯಕ್ತಿಕವಾಗಿ ಮಾಡೋಕ್ಕೆ ಹೋಗ್ಬೇಡಿ. ಈಗ ಅಭಿವೃದ್ಧಿ ಕೆಲಸ ಮಾಡಿರ್ತಕ್ಕಂಥವ್ರು ಅಥವಾ ಜನರ ಬಳಿ ಅವರ ಸಂಪರ್ಕ ಇರ್ತಕ್ಕಂಥವ್ರು, ಸಂಘಟನೆ ಇರ್ತಕ್ಕಂಥವ್ರು ಜನ ಬಯಸ್ತಾರೆ. ನೀವು ಬೇರೆ ಬೇರೆ ಆಮಿಷಗಳು ನೋಡ್ತಕ್ಕಂಥದ್ದು, ಒತ್ತಡಗಳು ಮಾಡ್ತಕ್ಕಂಥದ್ದು ಎಲ್ಲ ಮಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿ ನೋಡಿದ್ರೆ ಮುಂದೆ ಇದರ ಫಲಿತಾಂಶ ನೀವು ಕೂಡ ಅನುಭವಿಸ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.